Hi guys, welcome to my channel bramhagantu. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ನರಸಿಂಹ ಮತ್ತು ಮನೆಯವರೆಲ್ಲರೂ ಸಹ ಪೂಜೆಯಲ್ಲಿ ಇರ್ತಾರೆ. ದೀಪನ ಸಂಜನಳನ್ನು ಪೂಜೆ ಕರೆಯೋದಕ್ಕೆ ಕಳಿಸ್ತಾರೆ. ಅಲ್ಲಿ ಹೋದಾಗ ಸಂಜನಾ ನಾನು ಬರಲ್ಲ, ನಾನು ಬರಲ್ಲ ಅಂದರೆ ಬರಲ್ಲ, ಎಷ್ಟು ಇರಿಟೇಷನ್ ಮಾಡ್ತೀಯ, ನಂಗೆ ಇಷ್ಟ ಇಲ್ಲ, ನಾನು ಬರಲ್ಲ ಹೋಗು ಅಂತೇಳಿ ಬೈದು ಕಳಿಸ್ತಾಳೆ. ಆಲ್ರೆಡಿ ಸೌಂದರ್ಯ ಮತ್ತು ಅವಳ ಅತ್ತೆ ಹೋಗಿ ನೀನೇನೇ ಆದರೂ ಪೂಜೆಗೆ ಕೂರಬಾರ್ದು ಅಂತೆಲ್ಲ ದೀಪ ಸಂಜನಳ ತಲೆ ತುಂಬಿ ಬಂದಿರ್ತಾರೆ. ಅವಳು ಏನೇ ಮಾಡಿದ್ರು ಪೂಜೆಗೆ ಬರಲ್ಲ. ದೀಪ ಒಬ್ಬಳೇ ಕೆಳಗೆ ಬರ್ತಾಳೆ. ದೀಪ ಕೆಳಗೆ ಬಂದ ತಕ್ಷಣ ಊರವರೆಲ್ಲರೂ ಸಹ ಮಾತಾಡ್ಕೊಳ್ತಾರೆ, ಏನು ಬಂದಿಲ್ಲ ಬಂದಿಲ್ಲ ಅಂತೇಳಿ ಕೇಳ್ತಾರೆ. ದೀಪನ ಕೇಳ್ತಾರೆ, ಏನಮ್ಮ ನಿನ್ನ ಅತ್ತಿಗೆ ಬರಲಿಲ್ವಾ ಪೂಜೆಗೆ ಅಂತೇಳಿ. ಏನೂ ದೀಪ ರಿಯಾಕ್ಟೇ ಮಾಡಲ್ಲ. ಚೀರು ದೀಪ ಕಡೆ ನೋಡಿಬಿಟ್ಟು ಸನ್ನೆ ಮಾಡ್ತಾನೆ, ಬರಲ್ವಂತ ಅಂತೇಳಿ. ಆಲ್ರೆಡಿ ದೀಪ ಮತ್ತು ಚೀರು ಏನು ಮಾಡಬೇಕಂತೇಳಿ ಹಿಂದಿನ ದಿನವೇ ಪ್ಲ್ಯಾನ್ ಮಾಡಿರ್ತಾರೆ. ಆ ಪ್ಲ್ಯಾನ್ ಪ್ರಕಾರ ಬಂದೇ ಇರಲ್ಲ ಸಂಜನಾ. ಯಾಕೆ ಬರಲ್ಲ ಅಂತೇಳಿ ಚೀರು ಸಹ ಟೆನ್ಷನ್ ಆಗ್ತಾನೆ, ಮನೆಯವರೆಲ್ಲರೂ ಟೆನ್ಷನ್ ಆಗ್ತಾರೆ, ಊರವರೆಲ್ಲರೂ ಆಡ್ಕೊಳ್ತಾ ಇರ್ತಾರೆ ಏನು ಬಂದಿಲ್ಲ ಅಂತೇಳಿ. ಸಂಜನಾ ತಂದೆ ಮತ್ತು ಸೌಂದರ್ಯ, ಸೌಂದರ್ಯನ ಅತ್ತೆ ಎಲ್ಲರೂ ಸಹ ನಗಾಡ್ತಾ ಇರ್ತಾರೆ, ಒಳಗೊಳಗೆ ನಗ್ತಾ ಖುಷಿ ಪಡ್ತಾ ಇರ್ತಾರೆ. ಅಷ್ಟರಲ್ಲಿ ಸಂಜನಾ ಸೀರೆ ಉಟ್ಕೊಂಡು ಸಡನ್ನಾಗಿ ಎಂಟ್ರಿ ಕೊಡ್ತಾಳೆ. ಸನ್ ದೀಪ ಮನೆಯವರಿಗೆಲ್ರಿಗೂ ಸಹ ಖುಷಿಯಾಗುತ್ತೆ, ಪೂಜೆಗೆ ಬಂದ್ಲಲ್ಲ ಅಂತೇಳಿ. ಸೌಂದರ್ಯ, ಸಂಜನರ ತಂದೆ ಅವರಿಗೆಲ್ಲರಿಗೂ ಸಹ ಶಾಕ್ ಆಗಿ ಸಂಜನಾಳನ್ನೇ ನೋಡ್ತಾ ಇರ್ತಾರೆ. ಸಂಜನಾ ಸೀದಾ ಬರ್ತಾಳೆ, ದೀಪ ಕರ್ಕೊಂಡೋಗಿ ಪೂಜೆಗೆ ಕೂರಿಸ್ತಾಳೆ. ಕೂತ್ಕೊಂಡು ನರಸಿಂಹನ ಜೊತೆ ಸೇರಿ ಭಟ್ರು ಹೇಳ್ದಂಗೆ ಮನೆಯವರೆಲ್ಲರೂ ಹೇಳ್ದಂಗೆ ಪೂಜೆನ ಮಾಡ್ತಾಳೆ ಸಂಜನಾ. ಆದರೆ ಅದೇ ಸಮಯಕ್ಕೋಸ್ಕರ ಕಾಯ್ತಾ ಇದ್ದಂಥ ದೀಪಾಳ ಅಕ್ಕ ರೂಪ ಸೀದಾ ಸಂಜಳರ ರೂಮಿಗೆ ಹೋಗಿ ಸಂಜನಾಳ ತಂದೆ ಕೊಟ್ಟಂಥ ಬಂಗಾರದ ಹಾರನ ನೋಡಿಬಿಟ್ಟು ಕದ್ಕೊಂಡು ಅಲ್ಲಿಂದ ಓಡಿ ಹೋಗ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಆ ಕಳುವಾದ ಹಾರನ ದೀಪ ಕದ್ದಿರೋದಂತೇಳಿ ದೀಪದ ಮೇಲೆ ಹಾಕ್ತಾಳ ಅಥವಾ ದೀಪ ಮನೆಯವರೆಲ್ಲರದು ಮರ್ಯಾದೆಯನ್ನು ಹರಾಜಾಕ್ತಾರ ಸಂಜನಾ ಮತ್ತು ಸೌಂದರ್ಯ ಎಲ್ಲ ಸೇರಿಕೊಂಡು ಅಂತೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.